ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾ ಇವತ್ತು ನಿಮಗೆಲ್ಲ ಆಲೂ ಪರೋಟ ಯಾವ ಥರ ಮಾಡ್ತೀನಿ ನಾನು ಅಂತೇಳಿ ತೋರಿಸ್ಕೊಡ್ಬೇಕು ಅನ್ಕೊಂಡೇನಿ ರೀ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಾ ಮುಂದಾಕ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ಬರ್ರಿ, ಈಗ ಆಲೂ ಪರೋಟ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿರಿ, ನಾನು ಇಲ್ಲಿ ಮೊದಲಿಗೆ ಒಂದು ಪ್ಲೇಟ್ನಾಗ ಗೋಧಿ ಹಿಟ್ಟನ್ನ ಜರಡಿ ಹಿಡ್ಕೊಂಡು ತಗೊಂಡೇನಿ ರೀ. ಇದ್ರೊಳಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಕ್ತೀನಿ ರೀ. ಈಗ ನೋಡಿರಿ, ಇದ್ರೊಳಗೆ ಸ್ವಲ್ಪ ಗೋಧಿ ಹಿಟ್ಟನ್ನ ತಕ್ಕೊಂಡಿನಿ ನಾನು ಸೈಡಿಗೆ ಬೆಲ್ಸ್ಕೊಂಪರಿ ಬೇಕಲ್ರಿ, ಹಾಗಾಗಿ. ಈಗ ಈ ಹಿಟ್ಟಿನಾಗ ನೋಡಿರಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ಚಪಾತಿ ಯಾವ ಥರ ತೊಯ್ಸ್ಕೊತೇವಲ್ರಿ, ಅದೇ ಥರ ತೊಯ್ಸ್ಕೊಂಡು ಬರ್ತೀನಿ ಫ್ರೆಂಡ್ಸ್ ನಾನು.
ಹೀರೋ.
ಫ್ರೆಂಡ್ಸ್, ನಮ್ಮ ಆಯುಷಗಂತೂ ಹಿಟ್ಟಂದ್ರೆ ಭಾಳ ಇಷ್ಟ ಫ್ರೆಂಡ್ಸ್. ಕೆಲವೊಂದು ಸತಿ ಸ್ಕೂಲಿಗೆ ಹೋಗಿ ಬಂದ್ಮೇಲಂತೂ ನಂಗೆ ಡೈಲಿ ಹಿಟ್ಟು ಬೇಕು ಹಿಟ್ಟು ಬೇಕಂತ ಅಳ್ತಾನೆ ರೀ. ಕೆಲವೊಂದು ಸತಿ ಭಾಳ ಹಠ ಮಾಡ್ತಾನೆ. ಯಾವಾಗಿಂದ ಅವಾಗೇ ತೊಯ್ಸ್ಕೊಡ್ಬೇಕು ಫ್ರೆಂಡ್ಸ್ ಅವ್ನಿಗೆ ನಾನು ಹಿಟ್ಟು ಅಂದರೆ ಅವ್ನಿಗೆ ಮನ್ಸು ಶಾಂತಿ ರೀ. ಫ್ರೆಂಡ್ಸ್ ನೋಡಿರಿ, ಹಿಟ್ಟೆಲ್ಲ ತೊಯ್ಸ್ಕೊಂಡು ಬಂದಿದ್ದಾಯಿತು ಫ್ರೆಂಡ್ಸ್. ನೋಡಿರಿ, ಚಪಾತಿಗೇನು ತೊಯ್ಸ್ಕೊಂಡು ಬರ್ತೀವಲ್ಲ ರೀ, ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ತೊಯ್ಸ್ಕೊಂಡು ಬರ್ಬೇಕು ರೀ. ಚಂದ ನಾದ್ಕೊಂಡು ತೊಯ್ಸ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್ ನಾನು. ಇದಕ್ಕೆ ಒಂದು ಅರ್ಧ ಗಂಟೆ ಹಂಗೆ ನೆನೆ ಹಾಕ್ಲಕ್ಕೆ ಬಿಡ್ತೀನಿ ರೀ. ಫ್ರೆಂಡ್ಸ್ ನೋಡಿರಿ, ನಾ ಒಂದು ಚರ್ಗಿ ತೊಗೊಂಡೀನಿ ರೀ. ಹಂಗೆ ಆಲೂಗಡ್ಡೆ, ಹೊಸ ಆಲೂಗಡ್ಡೆ ಅವರಿವು ನಾನು ತೊಳೆದ್ಬಿಟ್ಟು ತೊಗೊಂಡೀನಿ. ಈಗ ಇವು ಕುದಿಸ್ಲಕ್ಕೆ ಹಾಕೋತೀನಿ ಫ್ರೆಂಡ್ಸ್. ಒಂದ್ರೊಳಗೆ ಎರಡು ಪೀಸ್ ಮಾಡಿ ನೋಡಿ, ಈ ಥರ ಒಂದ್ರೊಳಗೆ ಎರಡು ಪೀಸ್ ಮಾಡಿ ಕುದಿಸ್ಲಕ್ಕೆ ಹಾಕೋತೀನಿ. ಸ್ವಲ್ಪ ದಮ್ ಇದ್ದು ಅಂದ್ರೆ ನಾನು ಒಂದು ನಾಲ್ಕು ಪೀಸ್ ಹಂಗೆ ಮಾಡಿರಿ ಒಂದ್ರೊಳಗೆ. ಚಂದ ಸಾಫ್ಟಾಗಿ ಕುದಿಬೇಕು ಫ್ರೆಂಡ್ಸು. ಆಗ್ಲತ್ತ ನಾನು.
ಅದು ಮೊಬೈಲ್ ಇಕ್ಲಕ್ಕೆ. ಏನು ಬೇಕು ಹೇಳು.
ಮತ್ತೆ ಯಾರು ಭೀ ಹಿಡಿ, ಯಾರ ಹಿಡಿಬೇಕಾಯ್ತದಕ್ಕ ಇಲ್ದವ್ರು.
ಅದೆಲ್ಲ.
ದಂಧೆ ಬಿಟ್ಟು ಅವ್ರು ಹಿಡ್ಕೊತ ಕೊಡ್ತಾರೆ, ನಾನು ದಂಧೆ ಇಲ್ಲ ದಂಧೆ. ಈಗ ನೋಡ್ರಿ, ನೀರು ಹಾಕೋತೀನಿ.
ಅಂದ್ರೆ ಯಾರ ಹಿಡಿತಾರೆ ಮತ್ತೆ ಬಾರ್ ಬಾರ್. ನೀ ಯಾವಾಗ ಏನ್ ಮಾಡ್ತೇವೆ ಯಾರಿಗೆ ಗೊತ್ತದ.
ಆಲೂಗಡ್ಡೆ ಮುಳುಗೋವರೆಗೂ ನೀರು ಹಾಕೊಂಡು ಕುದಿಸ್ಲಾಕ ಇಕ್ಕೋಬೇಕು ಫ್ರೆಂಡ್ಸ್. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತಿದ್ದೀನಿ, ಸ್ವಲ್ಪ ಕಮ್ಮಿ ಅನಿಸ್ಲತ್ತವ್ರಿ. ಇವು ಚಂದ ಸಾಫ್ಟಾಗಿ ಕುದಿಸ್ಕೊಂಡ್ ಬಂದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿರಿ, ನಾನಿಲ್ಲಿ ಮೆಂತಿ ಪಲ್ಯ ತಪ್ಪಲು ತಪ್ಪಲು ಕಟ್ಕೊಂಡು ಈ ಥರ ಬರೀ ಕಟ್ ಮಾಡಿಕೊಂಡಿನಿ ಫ್ರೆಂಡ್ಸ್. ಹಂಗೆ ಕೊತ್ತಂಬರಿನೂ ಇದ್ರೊಳಗೆ ಬರೀ ಕಟ್ ಮಾಡಿಕೊಂಡಿನಿ ನೋಡಿರಿ ಫ್ರೆಂಡ್ಸ್. ಈಗ ನೋಡಿರಿ, ಆಲೂಗಡ್ಡೆ ಕುದ್ದವ್ರಿ. ನಾನೊಂದು ಚಾಕು ತೊಗೊಂಡು ಚುಚ್ಚಿ ನೋಡ್ತೀನಿ ರೀ, ಕುದ್ದಾವ ಇಲ್ಲ ಅಂತ ಹೇಳಿಬಿಟ್ಟು.
ಫ್ರೆಂಡ್ಸ್ ನೋಡಿರಿ, ಆಲೂಗಡ್ಡೆ ಚಂದ ಕುದ್ದಾವ್ರಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೀನಿ. ಇದ್ರೊಳಗಿನ ನೀರು ಸೋಸ್ಕೊಂಡು ಬರ್ತೀನಿ ರೀ ನಾನು. ಇದ್ರೊಳಗಿನ ನೀರು ಸೋಸ್ಕೊಂಡು ಬಂದು ತಣ್ಣೀರು ಹಾಕಿ ಇಕ್ಕೋತೀನಿ ರೀ. ಸುಲ್ಯಾಕೆ ಈಸಿ ಆಗ್ತದೆ, ತಣ್ಣಗೆ ಆಗ್ತದೆ. ಈಗ ನೋಡಿರಿ, ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ. ಮೆಣಸಿನ್ಕಾಯಿನ ಒಂದ್ರೊಳಗೆ ಎರಡು ಪೀಸ್ ಮಾಡಿ ಕಟ್ ಮಾಡಿ ಹಾಕೋತೀನಿ ರೀ.
ಲಕ್ಷ್ಮಣ आवला ತಿಂತಿ. ಅದು ಇಲ್ಲ ಕೈ ಕೈ.
ನಲ್ಲಿಕಾಯಿ.
ಜ್ಯೂಸ್ ಮಾಡ್ಕೊಂಡು ಕೊಂಡ್ರು ಬೇಕಂತೇವೆ, ಜ್ಯೂಸ್ ಮಾಡ್ಕೊಂಡು ಕೊಡ್ಬೇಕಂತೇವೆ.
ಈಗ ನೋಡಿರಿ, ಮೆಣಸಿನ್ಕಾಯಿ ಈ ಥರ ಕಟ್ ಮಾಡ್ಕೊಂಡಿದ್ದಾಯ್ತು ಫ್ರೆಂಡ್ಸ್. ಈಗ ನೋಡಿರಿ, ಇದ್ರೊಳಗೆ ಸ್ವಲ್ಪ ಉಪ್ಪು ಹಾಕೋತೀನಿ ನಾನು, ಸ್ವಲ್ಪ ಅರಿಶಿನ ಹಾಕೋತೀನಿ ರೀ. ಈಗ ನೈಸಾಗಿ ಪೂರ್ತಿಯಾಗಿ ಕುಟ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಮಿಕ್ಸಿ ಹಾಕ್ಕೊಂಡು ಬರ್ತೀನಿ ರೀ ನಾನು. ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದಾಯ್ತು ರೀ ಖಾರ. ಈಗ ಹಾಗೆ ತಣ್ಣೀರು ಹಾಕೊಂಡು ತೊಗೊಂಡೀನಿ ರೀ ಆಲೂಗಡ್ಡೆದಾಗ. ಇವೆಲ್ಲ ಸಪ್ಪಿ ಸುಲ್ಕೊಂಡು ಬರ್ತೀನಿ ಫ್ರೆಂಡ್ಸ್ ನಾನು.
ತಾ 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 ತಾ.
ಫ್ರೆಂಡ್ಸ್ ನೋಡಿರಿ, ಸಪ್ಪೆ ಎಲ್ಲ ಸುಲ್ಕೊಂಡು ಬಂದಿದ್ದೀನಿ ರೀ. ಈಗ ನಾನು ಇದು ಗೀಚ್ಕೊಂಡು ಬರ್ತೀನಿ ರೀ ನಾನು.
ಅವನಿಗೆ ಯಾಕೆ?
ಸ್ಮ್ಯಾಶ್ ಮಾಡ್ತೀನಿ ಅಂದ್ರೆ ಮಾಡ್ಬೋದು ಫ್ರೆಂಡ್ಸ್, ಬಟ್ ಆದ್ರೆ ಸ್ವಲ್ಪ ಒಂದು ಗಂಟೆ ಗಂಟೆ ಇರೋ ಚಾನ್ಸ್ ಇರ್ತದೆ. ಈ ಥರ ಮಾಡಿದೆ ಅಂದ್ರೆ ಇರಲ್ಲ. ಈ ಥರ ಮಾಡಿ ಮತ್ತೆ ಸ್ಮ್ಯಾಶರ್ಲಿಂದ ಸ್ಮ್ಯಾಶ್ ಮಾಡಬೇಕು. ಪೂರ್ತಿ ಹೂರಣ ಯಾವ ಥರ ಆಯ್ತದೆ ನೋಡಿರಿ, ಅದೇ ಥರ ಆಗ್ತದೆ. ಫ್ರೆಂಡ್ಸ್ ನೋಡಿರಿ, ಆಲೂಗಡ್ಡೆ ಎಲ್ಲ ಚೆಂದಾಗಿ ಹೆಚ್ಕೊಂಡು ಬಂದೀನಿ ರೀ ನಾನು. ಈಗ ನೋಡಿರಿ, ಒಂದು ಕಡಾಯಿ ತೊಗೊಂಡೀನಿ ಫ್ರೆಂಡ್ಸ್ ನಾನು. ಕಡಾಯಿ ಸ್ವಲ್ಪ ಕಾಯಬೇಕು ಫ್ರೆಂಡ್ಸ್. ಈಗ ನೋಡಿರಿ, ನಾನು ಎಣ್ಣೆ ಹಾಕ್ತಿದ್ದೀನಿ ಸ್ವಲ್ಪ, ಒಂದು 3 ಚಮಚದಷ್ಟು ಎಣ್ಣೆ ಹಾಕ್ತಿದ್ದೀನಿ ರೀ. ಎಣ್ಣೆ ಸ್ವಲ್ಪ ಕಾಯಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ಈಗ ನೋಡಿರಿ, ಎಣ್ಣೆ ಕಾಯ್ದದ್ರಿ. ಸಾಸಿವೆ ಹಾಕ್ತಿದ್ದೀನಿ ರೀ ನಾನು 1 ಚಮಚದಷ್ಟು. ನೋಡಿರಿ, ಹಾಗೆ ಜೀರಿಗೆ ಹಾಕ್ತಿದ್ದೀನಿ 1 ಚಮಚದಷ್ಟು. ನೀವು ಜೀರಿಗೆ ಪುಡಿ ಇದ್ರೂ ಹಾಕೋಬೋದು ಫ್ರೆಂಡ್ಸ್, ನನ್ನ ಹತ್ರ ಪುಡಿ ಇಲ್ಲ ಅಂಥೇಳಿ ಜೀರಿಗೆ ಹಾಕ್ತಿದ್ದೀನಿ.
ಈಗ ನೋಡ್ರಿ, ಒಂದು ಎರಡು ಪತ್ತ ಇರ್ತಾವಲ್ರಿ ಉದ್ದುದ್ದಕ್ಕೆ, ಅದ್ರಲ್ಲಿಂದ ಒಂದು ಪತ್ತದಷ್ಟು ಕರಿಬೇವು ತೊಗೊಂಡಿನಿ ರೀ. ಇದನ್ನ ಈಗ ನಾನು ದಮ್ ದಮ್ ಕಟ್ ಮಾಡ್ಕೊಂಡು ಬರ್ತೀನಿ. ಈಗ ನೋಡ್ರಿ, ಸಾಸಿವೆ ಎಲ್ಲ ಚಟ್ಪಟ್ ಅಂತ ಸಿಡಿಲತ್ತವ. ಈಗ ನಾನು ಕರಿಬೇವು ಹಾಕ್ತಿದ್ದೀನಿ ರೀ. ಈಗ ಹಸಿ ಮೆಣಸಿನ್ಕಾಯಿ ಖಾರ ಏನು ಕುಟ್ಕೊಂಡು ಬಂದಿದ್ದೀವಲ್ರಿ ನಾವು, ಇದನ್ನು ಹಾಕ್ತಿದ್ದೀನಿ. ಚಂದ ಖಾರ ಎಲ್ಲ ಫ್ರೈ ಆಗ್ಬೇಕ್ರಿ. ಫ್ರೆಂಡ್ಸ್, ಈಗ ಇದ್ರೊಳಗೆ ನಾನು ಉಪ್ಪು ಹಾಕೋತಿದ್ದೀನಿ ರೀ. ನಾನಿಲ್ಲಿ ಒಂದು ಚಮಚದಷ್ಟು ಉಪ್ಪು ಹಾಕೋತಿದ್ದೀನಿ ರೀ. ಹಾಗೆ ಅರಿಶಿನ ಹಾಕೋತಿದ್ದೀನಿ ರೀ ನಾನು ಒಂದು ಅರ್ಧ ಚಮಚದಷ್ಟು. ಒಂದು ಸತಿ ಚಂದ ಮಿಕ್ಸ್ ಮಾಡ್ತೀರಿ. ಈಗ ನೋಡ್ರಿ, ಅಲ್ಲ ಬೆಳಗಡ್ಡೆ ಪೇಸ್ಟ್ ಹಾಕೋತಿದ್ದೀನಿ ರೀ ನಾನು. ಒಂದು ಅರ್ಧ ಚಮಚದಷ್ಟು ಅಲ್ಲ ಬೆಳಗಡ್ಡೆ ಪೇಸ್ಟ್ ಹಾಕೋತಿದ್ದೀನಿ. ನಿಮ್ಮ ಹತ್ರ ಪೇಸ್ಟ್ ಇರ್ಲಿತ್ತಂದ್ರೆ ಅಲ್ಲೇ ಇರ್ತದಲ್ರಿ, ಬರೀ ತುರ್ದು ಬಿಟ್ಟು ಹಾಕೋರಿ. ಇದನ್ನು ಅಲ್ಲ ಬೆಳಗಡ್ಡೆ ಪೇಸ್ಟ್ನು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕ್ರಿ. ಎಣ್ಣೆ ಜಾಸ್ತಿ ಆಗಬಾರ್ದು ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಜಸ್ಟ್ ಇದು ಫ್ರೈ ಮಾಡ್ಲಿಕ್ಕೆ ಎಷ್ಟು ಬೇಕಲ್ರಿ ಅಷ್ಟೇ ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ, ನಾನು ಕೊತ್ತಂಬರಿ ಮೆಂತಿ ಪಲ್ಯ ಬರೀ ಕಟ್ ಮಾಡಿ ಇಟ್ಕೊಂಡು ಬಂದಿದ್ದೀನಲ್ರಿ, ಅದನ್ನು ಹಾಕೋತಿದ್ದೀನಿ. ಈಗ ಹಂಗೆ ಆಲೂಗಡ್ಡೆ ಏನು ತುರ್ದಿಕೊಂಡಿನಲ್ರಿ, ಇದನ್ನು ಹಾಕೋತೀನಿ ಫ್ರೆಂಡ್ಸ್ ನಾನು. ಚಂದ ಕಲಸ್ಕೊಂಡು ಬರ್ತೀರಿ. ಇದು ಪೂರ್ತಿ ಉಪ್ಪು ಖಾರ ಎಲ್ಲ ಇರ್ತದಲ್ರಿ, ಚಂದ ಮಿಕ್ಸ್ ಆಗಬೇಕು. ಈಗ ನೋಡ್ರಿ, ಚಂದ ಮಿಕ್ಸ್ ಆಗಿದೆ ಫ್ರೆಂಡ್ಸ್. ಈಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೀನಿ. ಚಲಿಂದ ಈ ಥರ ಮಾಡ್ಕೋಬೇಕು ನಾವು. ಎಲ್ಲರೂ ಉಂಡೆ ಉಂಡೆ ಗಂಟು ಗಂಟೆ ತಂದ್ರೂ ಸ್ಮ್ಯಾಶ್ ಆಗಿಬಿಡ್ತದೆ ರೀ. ನೋಡಿ, ಈ ಥರ ಮಾಡ್ಕೋಬೇಕು.
ನೀವು ಇದು ಫ್ರೆಂಡ್ಸ್, ನೀವು ಇದ್ರೊಳಗೆ ಬೇಕಾದ್ರೆ ಧನಿಯಾ ಪೌಡರು, ಗರಂ ಮಸಾಲ ಹಾಕೋಬೋದು ರೀ. ನಾನಿಲ್ಲಿ ಸ್ವಲ್ಪ ಗರಂ ಮಸಾಲ ಹಾಕೋತಿದ್ದೀನಿ, ಒಂದು ಅರ್ಧ ಚಮಚದಷ್ಟು. ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಮೆಂತಿ ಪಲ್ಯ ನೀವು ಹಾಕ್ತೀನಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಹಾಕಲ್ದ್ರೂ ನಡೀತದ ಫ್ರೆಂಡ್ಸ್. ನಾನಿಲ್ಲಿ ಮೆಂತಿ ಪಲ್ಯ ಸ್ವಲ್ಪ ಇತ್ತು ಅಂತೇಳಿ ಹಾಕ್ಬಿಟ್ಟಿದ್ದೀನಿ. ಈಗ ನೋಡಿ, ಚಂದ ಕಲ್ಸ್ಕೊಂಡಿದ್ದಾಯ್ತು. ಇದು ಸ್ವಲ್ಪ ಈಗ ನಾನು ತಣ್ಣಗಾಗ್ಲಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿರಿ, ನಾನು ದೋಸೆ ಹಂಚು ತೊಗೊಂಡೇನಿ ರೀ. ನಾನು ಚಪಾತಿ ಪರೋಟ ಏನು ಮಾಡಿದ್ರು ಅದ್ರೊಳಗೆ ಮಾಡ್ತೀನಿ ರೀ. ಅದ್ರ ಮೇಲೆ ದೋಸೆ ಬರಲ್ಲ ಅಂತ ಹೇಳ್ಬಿಟ್ಟು ನೋಡಿರಿ, ಹಿಟ್ಟು ತೊಗೊಂಡ್ಬಿಟ್ಟು ಈ ಥರ ಚಂದ ನಾದ್ಕೋಬೇಕು ರೀ. ನಾವು ಎಷ್ಟು ಚಂದ ನಾದ್ತೇವೆ ನೋಡಿರಿ, ಅಷ್ಟು ಟೇಸ್ಟ್ ಬರ್ತದೆ. ಹಾಗೆ ಮಾಡ್ಲಕ್ಕೂ ಈಸಿ ಆಗ್ತದೆ ರೀ. ಜಿಗಿ ಚಂದ ಬರ್ತಾವೆ ನೋಡಿರಿ. ಈ ಥರ ನಾದ್ಕೋಬೇಕು. ಈಗ ನೋಡಿರಿ, ಚಂದ ನಾದ್ಕೊಂಡಿದ್ದೈತ್ರಿ. ಸ್ವಲ್ಪ ಈ ಥರ ಹಿಟ್ಟು ತೊಗೊಂಡೇನಿ ರೀ. ಇದನ್ನು ಚಂದ ರೌಂಡಾಗಿ ಉಳ್ಳಿ ಮಾಡ್ಕೊಂಡು ಬರ್ತೀನಿ. ನಾನು ಫಸ್ಟ್ ಇಲ್ಲಿ ಒಂದು ನಾಲ್ಕೈದು ಉಳ್ಳಿ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್, ನಾನು ನಿಮಗೆ ತೋರಿಸೋ ಸಲಿಂದ. ಯಾಕಂದ್ರೆ ನನಗೆ ಎಷ್ಟು ಬೇಕೋ ಅಷ್ಟು ತೊಯ್ಸ್ಕೊಂಡೀನಿ ನಾನು. ಸ್ವಲ್ಪ ಜಾಸ್ತಿನೇ ತೊಯ್ಸ್ಕೊಂಡೀನಿ ರೀ. ಯಾಕಂದ್ರೆ ನಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಹಂಗಂತ ಹೇಳ್ಬಿಟ್ಟು. ಪೂರ್ತಿ ಮಾಡೋತನ ವೀಡಿಯೋ ಮಾಡ್ದಂದ್ರೆ ಫುಲ್ ಲೆಂತ್ ಆಗಿಬಿಡ್ತದೆ, ನೋಡ್ಲಕ್ಕೂ ಬೇಜಾರು ಆಯ್ತದೆ ರೀ, ಫುಲ್ ಬೋರ್ ಹೊಡಿತದ ನಿಮಗೆ ನೋಡೋರಿಗೂ. ಹಂಗಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಕ್ಲಿಪ್ ಹಾಕ್ತಿದ್ದೀನಿ ನಾನು ಕಟ್ ಕಟ್ ಮಾಡಿ. ನೋಡಿ, ಫಸ್ಟ್ ನಾಲ್ಕೈದು ಉಳ್ಳಿ ಮಾಡ್ಕೊಲತ್ತೀನಿ ರೀ. ಸ್ವಲ್ಪ ಈ ಥರ ಉಳ್ಳಿ ಮಾಡ್ಕೊಲತ್ತೀನಿ ನೋಡಿರಿ. ನಾನು ಅಷ್ಟೂ ಉಳ್ಳಿ ಈ ಥರ ಮಾಡ್ಕೊಂಡು ಇಕ್ಕೊಂಡೀನಿ ರೀ ಒಂದು ಪ್ಲೇಟ್ನಾಗ. ಒಂದು ಒಂದು ಮಾಡ್ಕೊಂಬದು ಯಾಕೆ ಅಂತ ಹೇಳ್ಬಿಟ್ಟು ಅಷ್ಟು ಒಮ್ಮೆ ಮಾಡ್ಕೊಳ ಅಂದ್ರೆ ಜಲ್ದಿ ಜಲ್ದಿ ಟಪ್ ಟಪ್ ಮಾಡ್ಲಕ್ಕೆ ಬರ್ತದಲ್ಲ ರೀ, ಹಂಗಂತೇಳಿ. ಇಲ್ಲಿ ನೋಡಿರಿ, ಒಂದು ಬಟ್ಲು ಇಕ್ಕೊಂಡೀನಿ ನಾನು ಗ್ಯಾಸಿಂದ ಒಲೆ ಮೇಲೆ. ಆ ಬಟ್ಲಾಗ ಎಣ್ಣೆ ಹಾಕೊಲತ್ತೀನಿ ರೀ. ಪರೋಟ ಸುಡ್ಲಾಕ ಬೇಕಲ್ಲ ರೀ ಎಣ್ಣೆ, ಹಂಗಂತ ಹೇಳ್ಬಿಟ್ಟು ಬಟ್ಲಾಗ ಹಾಕೊಲತ್ತೀನಿ ನಾನು. ಈಗ ನೋಡಿರಿ, ಗ್ಯಾಸ್ ಹಚ್ಕೋತೀನಿ ರೀ ನಾನು. ಹೆಂಗಾದ್ರೂ ಉಳ್ಳಿ ಮಾಡಿಕೊಂಡಿನಲ್ರಿ, ಜಲ್ದಿ ಆಗ್ತದೆ. ಹಂಚ್ ಕಾಯತನ ಒಂದು ಪರೋಟ ಮಾಡಿಬಿಡ್ಬೋದು ಫ್ರೆಂಡ್ಸ್. ಹೂರುಣ್ ಭೀ ರೆಡಿ ಆಗ್ಯದ ರೀ, ತಣ್ಣಗಾಗ್ಯದ ಆಲೂಗಡ್ಡೆ ಹೂರುಣು. ನಾನಿಲ್ಲಿ ಬಂಡಿ ತೊಳೆದು ಬಿಟ್ಟಿನಿ ರೀ. ಯಾಕಂದ್ರೆ ಡೈಲಿ ನಾನು ಜಾಸ್ತಿ ರೊಟ್ಟಿ ಮಾಡ್ತೀನಲ್ಲ ರೀ, ರೊಟ್ಟಿ ಮಾಡಿದ್ದದ ಅಂತ ಹೇಳ್ಬಿಟ್ಟು ಬಂಡಿ ತೊಳೆದಿನಿ. ಹಸಿದು ಅಂತ ಹೇಳಿ ಕಾಟನ್ ಬಟ್ಟೆಲಿಂದ ಸೂಟ್ಕೊಂಡು ಬಂದಿದ್ದೆ ರೀ. ಹಾಗೆ ಪುಡಿ ಹಿಟ್ಟು ತೊಗೊಂಡಿನಿ ಫ್ರೆಂಡ್ಸ್ ನಾನಿಲ್ಲಿ. ಬೇಲಸ್ಲಕ್ಕ ಬೇಕಲ್ರಿ ಪರೋಟ ಬೇಲಸ್ಲಕ್ಕ ಒಂದು ಸೈಡ ಪುಡಿ ಹಿಟ್ಟು ಇಕ್ಕೊಂಡಿನಿ, ಒಂದು ಸೈಡ್ ಉಳ್ಳಿ ಮಾಡ್ಕೊಂಡು ಇಟ್ಕೊಂಡಿನಿ. ಹಾಗೆ ಗ್ಯಾಸ್ನೂ ಚಾಲು ಮಾಡೀನಿ ರೀ. ಈಗ ನೋಡಿರಿ, ಉಳ್ಳಿನ ಈ ಥರ ಉದ್ರ ಹಿಟ್ಟಿನಾಗ ಎರಡೂ ಸೈಡ್ ಹಚ್ಬಿಡ್ಬೇಕು ರೀ. ಸ್ವಲ್ಪ ನಾನು ಬೇಲಸ್ಕೊಂಡು ಬರ್ತೀನಿ ರೀ ಈಗ.
ಇವು ನಾ ಹೇಳಿ ನಿಂದು ಇದು.
ನೋಡಿರಿ, ಒಂದು ಪೂರಿ ಸೈಜಿನಷ್ಟು ಲಾಟಿಸ್ಕೊಂಡೀನಿ ರೀ. ಈಗ ನೋಡಿರಿ, ಅದು ಒಂದು ಕೈದಾಗ ಹಾಕೊಂಡ್ಬಿಟ್ಟು ಒಂದು ಮುಷ್ಟಿ ಅಷ್ಟು ನಾವು ಹೂರಣೇನು ರೆಡಿ ಮಾಡಿದ್ದೇವಲ್ಲ ರೀ, ಆಲೂಗಡ್ಡೆ ಹೂರಣ, ಅದನ್ನು ನೋಡಿರಿ ಒಂದು ಮುಷ್ಟಿ ಅಷ್ಟು ಒಂದು ರೌಂಡಾಗಿ ಇಟ್ಕೊಂಡು ಇದ್ರೊಳಗೆ ತುಂಬಬೇಕು ಫ್ರೆಂಡ್ಸ್. ನೋಡಿರಿ, ಈ ಥರ ಸೆಂಟರ್ದಾಗ ಇಟ್ಬಿಟ್ಟು ಈ ರೌಂಡ್ ಸುತ್ತಮುತ್ತಿದೆಲ್ಲ ಲಟ್ಸಿದಿರ್ತದಲ್ಲ ರೀ ಪೂರಿ, ಅದನ್ನು ನೋಡಿ ಈ ಥರ ಮಾಡ್ಕೋಬೇಕ್ರಿ. ನಾನು ಯಾವ ಥರ ಮಾಡ್ತೀನಿ ನೋಡಿ ಫ್ರೆಂಡ್ಸ್ ಇಲ್ಲಿ.
ನೋಡಿ, ಈ ಥರ ಮಾಡ್ಕೋಬೇಕು. ಈಗ ನೋಡಿರಿ, ರೌಂಡ್ ಮಾಡಿಬಿಟ್ಟು ಪುಡಿ ಹಿಟ್ಟನ್ನ ಎರಡು ಸೈಡ್ ಹಚ್ಕೊಂಡು ಇಕ್ಕೊಂಡಿನಿ ಫ್ರೆಂಡ್ಸ್ ನಾನು. ತಳಗ್ನು ಹಚ್ಕೊಂಡಿನಿ ರೀ. ನೋಡಿರಿ, ಈ ಥರ ಹಳ್ಳಗೆ ಬೆಲ್ಲಣಿಗೆಲಿಂದ ಲಟ್ಟಿಸ್ಬೇಕು ರೀ ಸುತ್ತಾನು. ಜಾಸ್ತಿ ತೆಳುವಾಗಿ ಭೀ ಲಟ್ಟಿಸ್ಬಾರ್ದು, ಜಾಸ್ತಿ ದಮ್ನು ಲಟ್ಟಿಸ್ಬಾರ್ದು ರೀ.
ಹ್ಞೂ, ಸತೀಶ್. ಏ ಇಲ್ಲಪ್ಪ.
ನೋಡಿರಿ, ಈಗ ಲಟ್ಟಿಸ್ಕೊಂಡಿದ್ದಾಯ್ತು ಫ್ರೆಂಡ್ಸ್. ನೋಡಿರಿ, ಎಷ್ಟು ದಮ್ಮ ಬಂದದ ಅಂತ ಹೇಳ್ಬಿಟ್ಟು ನೀವು ನೋಡ್ತಿರ್ಬೋದು. ಜಾಸ್ತಿ ತೆಳ್ಳಗ್ನೂ ಇಲ್ಲ, ಜಾಸ್ತಿ ದಮ್ಮನೂ ಇಲ್ಲ ರೀ. ಈಗ ಹಂಚನು ಕಾಯ್ದದಲ್ರಿ, ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಚಿಂಪುಡ್ಸ್ಕೊತಿದ್ದೀನಿ ನಾನು. ನೋಡಿರಿ, ಈಗ ಪರಾಟನ ಹಾಕ್ತಿದ್ದೀನಿ. ನೋಡಿರಿ, ಈ ಸೈಜಿಗೆ ಬರ್ಬೇಕು ರೀ. ಈಗ ನೋಡಿರಿ, ಅದನ್ನು ಯಾವ ಥರ ಲಟ್ಟಿಸ್ಕೊಂಡಿದ್ದಾನಲ್ರಿ. ಈಗ ಇನ್ನೊಂದು ಉಳ್ಳೆನೂ ತೊಗೊಂಡು ನಾನು ಅದೇ ಥರ ತುಂಬ್ಕೊಂಡು ಬರ್ತೀನಿ ರೀ. ಊರುನು ಹಂಚಿಗೆ ಮೆತ್ಕೋಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಕೈಲಿಂದ ತಿರುಗಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಈಗ ನೋಡಿರಿ, ಅದು ಯಾವ ಥರ ಮಾಡ್ಕೊಂಡಿದ್ದೆ ಅದೇ ಥರ ಇದನ್ನು ಮಾಡ್ಕೋತೀನಿ ರೀ. ಪರೋಟ ಮಾಡೋದು ಭಾಳ ಈಸಿ ಇರ್ತದೆ ಫ್ರೆಂಡ್ಸ್. ಯಾಕಂದ್ರೆ ನಾವು ಒಂದು ಮಾಡಿದವರಿಗೆ ಗೊತ್ತು ರೀ ಅದು ಎಷ್ಟು ಈಸಿ, ಎಷ್ಟು ಟೈಮ್ ತೊಗೋತದ ಅಂತ ಹೇಳ್ಬಿಟ್ಟು. ಮಾಡ್ಲಕ್ಕ ಕುಂತ್ರೆ ಯಾವ್ದು ಭೀ ಕೆಲಸ ಲೇಟ್ ಆಗಲ್ಲ ರೀ. ಈಗ ನೋಡಿರಿ, ಮ್ಯಾಲ್ಗಡೆನೂ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈ ಥರ ಎಲ್ಲ ಕಡೆ ಸವರ್ಕೋತಿದ್ದೀನಿ ನಾನು. ಈಗ ತಿರಿ ಹಾಕೋತಿದ್ದೀನಿ ರೀ ನಾನು. ಟೈಮ್ ಜಾಸ್ತಿ ಏನು ತೊಗೊಳ್ಳಲ್ಲ ಫ್ರೆಂಡ್ಸ್. ಆದ್ರೆ ನಮ್ಮ ಮಾಡೋ ಮನಸ್ಸಿತ್ತು ಅಂದ್ರೆ ಸ್ವಲ್ಪ, ಈಗ ಫಸ್ಟ್ ಟೈಮ್ ಮಾಡೋರು ಇದ್ದೀವಿ ಅಂದ್ರೆ ಸ್ವಲ್ಪ ಲೇಟ್ ಆಗ್ತದೆ ರೀ ಮಾಡ್ಲಾಕ. ಯಾಕಂದ್ರೆ ಒಂದು ಸತಿನೂ ಮಾಡಿದವ್ರು ಇರಲ್ಲ ರೀ, ಟೈಮ್ ಸ್ವಲ್ಪ ಜಾಸ್ತಿ ತೊಗೋತದ. ಈಗ ನೋಡಿರಿ, ಇದೇ ಥರ ತುಂಬ್ಕೊಂಡು ಬಂದೀನಿ ಫ್ರೆಂಡ್ಸ್ ನಾನು. ಈಗ ಒಂದು ಹಂಚಿನ ಮೇಲೆ ಒಂದು ಬಂಡೆ ಮೇಲೆ ಇರ್ತದಲ್ಲ ರೀ ಟೈಮ್, ಗ್ಯಾಸ್ನು ವೇಸ್ಟ್ ಆಗಲ್ಲ, ಟೈಮ್ನು ವೇಸ್ಟ್ ಆಗಲ್ಲ ರೀ. ನಾವು ಮಾಡಿದವ್ರು ಇದ್ದೇವೆ ಅಂದ್ರೆ. ಒಂದು ಸತಿನೂ ಮಾಡಿಲ್ಲ ಅಂದ್ರೆ ಬರ್ತದೋ ಬರಲ್ಲೋ, ಬರ್ತದೋ ಬರಲ್ಲೋ ಅಂತ ಅನ್ಕೋತಾ ಮಾಡ್ತೀವಿ ರೀ. ಆದ್ರೆ ಒಂದು ಸತಿ ಧೈರ್ಯ ಮಾಡಿ ಮಾಡಿದೆವು ಅಂದರೆ ಗೊತ್ತಾಗ್ತದೆ ರೀ ನಮಗೆ ಯಾವ್ದು ಭೀ ಕೆಲಸ ಬರ್ತದ ಬರಲ್ಲ ಅಂತ ಹೇಳ್ಬಿಟ್ಟು. ಈಗ ನೋಡಿರಿ, ಅದೇ ಥರ ತುಂಬ್ಕೊಂಡು ಈಗ ಇದನ್ನು ಲಟ್ಟಿಸ್ಕೊಂಡು ಬರ್ತೀನಿ ನಾನು. ಈಗ ನೋಡಿರಿ, ಇದನ್ನು ತಿರ್ಯಾಕೋತಿದ್ದೀನಿ ನಾನು. ನೀವು ನೋಡ್ತಿರ್ಬೋದು, ಭಾಳ ಚಂದ ಬಂದದ ಫ್ರೆಂಡ್ಸ್. ಯಾಕಂದ್ರೆ ನಿಮಗೆ ಕಾಣತ್ತದ ಇಲ್ಲೋ ರೀ ಅಷ್ಟೊಂದು, ಯಾಕಂದ್ರೆ ನನ್ನ ಬಳಿ ಬ್ರೈಟ್ನೆಸ್ ಆಟೋಮೆಟಿಕ್ಕೇ ಆಗ್ಲತ್ತದ ರೀ. ನಾವು ಸೆಟ್ಟಿಂಗ್ಸ್ದಾಗೆಲ್ಲ ಏನು ಮಾಡಿದ್ರು ಚೇಂಜ್ ಆಗ್ಲತ್ತಿಲ್ಲ. ಕೆಲವೊಂದು ಸತಿ ಚಂದ ಬಕ್ ಅಂತ ಬರ್ತದೆ, ಕೆಲವೊಂದು ಸತಿ ಡಿಮ್ಮಾಗಿ ತೋರಿಸ್ತದೆ ರೀ. ಹಂಗಂತ ಹೇಳ್ಬಿಟ್ಟು ಟ್ರೈಪೋಡ್ನು ದೂರ ಇಕ್ಕಿದ್ದೀನಿ ರೀ ನಾನು, ಯಾಕಂದ್ರೆ ಸನಿ ಇಕ್ಲಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಎರಡು ಸೈಡ ಚಂದ ಸುಟ್ಕೊಂಡು ಬರ್ಬೇಕು ರೀ. ಈಗ ನೋಡಿರಿ, ಬಂಡಿ ಮೇಲೂ ಈಗ ಇನ್ನೊಂದು ಲಟ್ಟಿಸ್ಲತ್ತೀನಿ ನಾನು. ಅದು ಸುಡತನ ಇದು ರೆಡಿ ಆಯ್ತದ ಫ್ರೆಂಡ್ಸ್. ಈಗ ನೋಡಿರಿ, ಇದು ಚಂದ ಸುಟ್ಟದ ಫ್ರೆಂಡ್ಸ್. ನಾನು ನೀವು ನಿಮಗೆ ತೋರಿಸ್ತೀನಿ ನೋಡಿರಿ. ನೋಡಿರಿ, ಎಷ್ಟು ಚಂದ ಸುಟ್ಟದ ಅಂತ ಹೇಳ್ಬಿಟ್ಟು. ಮುಟ್ಟಿ ನೋಡಿದ್ರಂತೂ ಭಾಳ ಸಾಫ್ಟ್ ಅಂದ್ರೆ ಸಾಫ್ಟ್ ಬಂದದ್ರಿ. ಬಾಯ್ದಾಗ ಇಕ್ಕರೆ ಕರಗಬೇಕು, ಅಷ್ಟು ಮಸ್ತ್ ಆಗ್ಯದ ಫ್ರೆಂಡ್ಸ್. ಟೇಸ್ಟ್ ಯಾವ ಥರ ಆಗ್ಯದ ಅಂತ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ನಾನು ತಿಂದಿದ ಮೇಲೆ ಗೊತ್ತಾಗೋದು ರೀ. ಆಲ್ಮೋಸ್ಟ್ ನಂದು ಯಾವ ಅಡ್ಗೆ ಮಾಡಿದ್ರು ಕ್ಯಾನ್ಸಲ್ ಆಗಲ್ಲ ರೀ. ಫಸ್ಟ್ ಟೈಮ್ ಮಾಡಿದ್ರು ಪರ್ಫೆಕ್ಟಾಗಿ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ಮನ್ಸಿದ್ದಲ್ಲೇ ಮಾರ್ಗ ಅಂತಲ್ಲಲ್ರಿ, ಆ ಥರ. ನಮಗೆ ಇಂಟ್ರೆಸ್ಟ್ ಇತ್ತು, ನಾವು ಯಾವ್ದು ಎಷ್ಟೇ ಹಾರ್ಡ್ ಕೆಲಸ ಅನ್ಸಿದ್ರು ನಾವು ಅದು ಮಾಡಬಲ್ಲೆ ಅಂತ ಅಂದ್ಕೊಂಡೆವು ಅಂದ್ರೆ ಖಂಡಿತ ಸಾಧ್ಯ ಆಗ್ತದೆ ಫ್ರೆಂಡ್ಸ್, ಯಾವುದೇ ಕೆಲಸ ಆಗಿರ್ಬೋದು. ನೋಡಿ, ಈಗ ನಾನು ಇದೂನು ಮಾಡ್ಕೊಂಡು ಬಂದೀನಿ. ಈಗ ಅದು ಯಾವ ಥರ ಸುಟ್ಕೊಂಡು ಬಂದಿದ್ದೀನಲ್ರಿ, ಅದೇ ಥರ ಅಷ್ಟು ಪರೋಟನ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್ ನಾನು. ನೋಡಿರಿ, ಎಷ್ಟು ಚಂದ ಉಬ್ಲತ್ತದ ಅಂತ ಹೇಳ್ಬಿಟ್ಟು ಭಾಳ ಮಸ್ತ್ ಬರ್ತಾವೆ ಫ್ರೆಂಡ್ಸ್.
ಇವತ್ತು ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತದ ಅಂತ ಅಂದ್ಕೊಂಡೀನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. ನೋಡಿರಿ, ಒಂದಕ್ಕಿಂತ ಒಂದೊಂದು ಭಾಳ ಮಸ್ತ್ ಹೊಂಟವ್ರಿ. ನೋಡಿದ್ರಿ ಯಾವಾಗ ಯಾವಾಗ ತಿನ್ನಬೇಕು ಅಂತ ಅನ್ನಿಸ್ಲತ್ತದ್ರಿ. ಯಾರೆಲ್ಲ ಒಂದು ಸತಿ ನೋಡಿ ಟ್ರೈ ಮಾಡಿಲ್ಲಲ್ರಿ, ಮಾಡಿ ನೋಡಿರಿ. ನೋಡಿರಿ, ಈ ಥರ ಸುಡ್ಬೇಕು ರೀ. ತಿರ್ಯಾಕ ಟೈಮ್ನಾಗ ಫುಲ್ ಒಂದು ಕಡೆ ಸುಟ್ಟಿದ ಮೇಲೆ ತಿರ್ಯಾಕ್ದೇವು ಅಂದ್ರೆ ಉಬ್ಬಲ್ಲ ಫ್ರೆಂಡ್ಸ್. ಹಾಗೆ ಹೊತ್ತು ಹೋಗೋ ಚಾನ್ಸ್ ಇರ್ತಾವೆ ರೀ. ಟೇಸ್ಟ್ನು ಒಂಥರ ಹೊತ್ತೋದ್ರೆ ಯಾವ ಥರ ಬರ್ತದಲ್ಲ ರೀ, ಆ ಥರ ಬರ್ತದೆ. ಫ್ರೆಂಡ್ಸ್, ನಾವಿಲ್ಲಿ ಮೆಂತಿ ಪಲ್ಯ ಹಾಕಿದ್ದೆವು, ಯಾಕಂದ್ರೆ ಕಲರ್ಫುಲ್ಲಾಗಿ ಕಾಣ್ತಾವ್ರಿ. ನೀವು ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣತ್ತವ ಅಂತ ಹೇಳ್ಬಿಟ್ಟು. ಮೆಂತಿ ಪಲ್ಯ ಹಾಕ್ದೇವು ಅಂದ್ರೆ ಚಂದ ಅನ್ನಿಸ್ತಾವ್ರಿ, ತಿನ್ಲಾಕ ಟೇಸ್ಟ್ ಹೆಚ್ಚಾಗ್ತದೆ.
2 ದಿನ ಅಂತೀನಿ ಹೋಗಿ ಮಾಡ. हाँ, ऐसा हाँ सौ।
ನೋಡಿರಿ, ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡೀನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ. Thanks for watching, friends.